ಸಿಲ್ಕ್ ಸಿಟಿ ರಾಮನಗರ ಜಿಲ್ಲೆ ಸುದ್ದಿ ಮುಖ್ಯಾಂಶಗಳು. ಮೈತ್ರಿ ಮುಖಂಡರಲ್ಲಿ ಟಿಕೆಟ್ ದಂಗಲ್ ಆರಂಭ. ಉಪಚುನಾವಣೆಯಲ್ಲಿ ನಿಖಿಲ್ ಸ್ಪರ್ಧಿಸಲಿ. ಅಂಗನವಾಡಿಗಳ ಸುಸ್ಥಿತಿಯಲ್ಲಿಡಲು ನ್ಯಾಯಾಧೀಶರ ಸೂಚನೆ. ರೇಷ್ಮೆ ಮಾರುಕಟ್ಟೆಯಲ್ಲಿ ರೀಲರ್ಸ್ ಮಾರಾಮಾರಿ. ಏಳನೇ ವೇತನ ಆಯೋಗ ವರದಿ ಅನುಷ್ಠಾನಕ್ಕೆ ಒತ್ತಾಯ. ನೈಸ್ ರಸ್ತೆಯಲ್ಲಿ ಭೀಕರ ಅಪಘಾತ, ಮೂವರ ಸಾವು. ಕೃಷಿಕರ ಮನೆ ಬಾಗಿಲಿಗೆ ಸವಲತ್ತು ತಲುಪಿಸುವೆವು. ಶ್ರೀ ಶಿವರುದ್ರ ಸ್ವಾಮೀಜಿ ಸಂಸ್ಮರಣೆ ಕಾರ್ಯಕ್ರಮ. ಮೆಡಿಕಲ್ ಕಾಲೇಜಿಗೆ ಅರ್ಜಿ ಹಾಕಿರೋದೇ ತಪ್ಪು: ಡಾಕ್ಟರ್ ಮಂಜುನಾಥ್. ವೃದ್ಧರು, ಮಕ್ಕಳ ಕರೆತರಬೇಡಿ, ಓದಿದ ಶಾಲೆಗೆ ಸಹಾಯ ಮಾಡಿ. ಹೆಚ್ಚಿನ ಸುದ್ದಿ ಮಾಹಿತಿಗೆ ನಮ್ಮ ಸಿಲ್ಕ್ ಸಿಟಿ ಅಪ್ಲಿಕೇಶನನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿ ಅಥವಾ ನಮ್ಮ ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ. ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸದಾ ನಿಮ್ಮ ಸೇವೆಯಲ್ಲಿ ಸಿಲ್ಕ್ ಸಿಟಿ. ಧನ್ಯವಾದಗಳು.